ಎಲ್ಲರಿಗೂ ನಮಸ್ಕಾರ. ಇವತ್ತು ಬಹಳ ಸರಳವಾಗಿ ಚಿಕ್ಕದಾಗಿ ಎರಡು ಕೃತಿಗಳ ಲೋಕಾರ್ಪಣೆ ಕಾರ್ಯಕ್ರಮ ನನ್ನ ಸ್ವಗೃಹದಲ್ಲಿ ನಡೆದಿದೆ. ಒಂದು ಡಾಕ್ಟರ್ ಎಸ್ ಎಲ್ ಭೈರಪ್ಪನವರಿಗೆ ಹಲವು ಲೇಖಕರು ಬರೆದಿರುವಂತಹ ನುಡಿ ನಮನಗಳ ಸಂಗ್ರಹ ಭೈರಪ್ಪನವರೆಡೆಗೆ ಭಾವತಂತು ಅಂತ ನಾನೇ ಸಂಪಾದನೆ ಮಾಡಿರುವಂತಹ ಕೃತಿ, ಅದು ಬಿಡುಗಡೆಗೊಂಡಿತು. ಇನ್ನೊಂದು ಒಂದು ಕಿರು ಕಾದಂಬರಿ ಅಂಗದ ಅಂತ ಹೇಳಿ ನಿಸ್ವಾರ್ಥ ವಾನರ ವೀರ ಅನ್ನುವಂತಹ ಒಂದು ಉಪಶೀರ್ಷಿಕೆಯನ್ನು ಆ ಕಾದಂಬರಿಗೆ ಕೊಟ್ಟಿದ್ದಾನೆ ಹುಡುಗ ಪ್ರಣವ್ ಭಾರದ್ವಾಜ್. ಹದಿನೈದು ವರ್ಷದ ಪೋರ ಈ ಕಾದಂಬರಿಯನ್ನು ಬರೆದಿದ್ದಾನೆ. ಇದು ಒಂದು ಅಚ್ಚರಿ. ಮತ್ತು ಈ ಎರಡು ಕೃತಿಗಳು ಇವತ್ತಿನ ದಿವಸ ನಮ್ಮ ಸ್ವಗೃಹದಲ್ಲಿ ಬಿಡುಗಡೆಗೊಂಡಿದೆ. ಈ ಬಿಡುಗಡೆ ಕಾರ್ಯಕ್ರಮವನ್ನು ಶ್ರೀ ಭಗವಾನ್ ಕೆ ನಾರಾಯಣ್ ಅವರು ಬಂದು ನಡೆಸಿಕೊಟ್ಟಿದ್ದಾರೆ. ಭಗವಾನ್ ಕೆ ನಾರಾಯಣ್ ಅವರು ನನಗೆ ಸುಮಾರು ಹದಿನೈದು ವರ್ಷಗಳ ಒಂದು ಒಡನಾಟ ಇರುವಂತಹ ಹಿರಿಯ ವ್ಯಕ್ತಿ. ಈ ಹಿರಿಯ ಸಾಹಿತಿಗೆ ಬಹಳ ಶಾರ್ಟ್ ನೋಟಿಸಲ್ಲಿ ನಾನು ನಿನ್ನೆ ತಿಳಿಸಿದೆ, ಆದರೂ ನನ್ನ ಮೇಲೆ ಪ್ರೀತಿ ಇಟ್ಟು ಈ ಕಾರ್ಯಕ್ರಮಕ್ಕೆ ಬಂದು ನಡೆಸಿಕೊಟ್ಟಿದ್ದಾರೆ. ಎರಡು ಕೃತಿಗಳ ಬಗ್ಗೆಯೂ ಕೂಡ ಅದನ್ನು ಪಿ ಡಿ ಎಫ್ನ ಓದಿ, ರಾತ್ರಿ ಇಡೀ ಓದಿ ಎರಡು ಕೃತಿಗಳ ಬಗ್ಗೆಯೂ ಕೂಡ ಮಾತನಾಡಿ ನಮ್ಮನ್ನು ಆಶೀರ್ವದಿಸಿದ್ದಾರೆ. ಅವರಿಗೆ ನನ್ನ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಶ್ರೀಮತಿ ಉಷಾ ಉಷಾರಾಣಿ ಟಿ ಆರ್ ಅವರು ಅವರು ಈ ಎರಡು ಕೃತಿಗಳ ಬಗ್ಗೆ ಮಾತನಾಡಿದ್ದಾರೆ. ಎರಡು ಕೃತಿಗಳ ಬಗ್ಗೆ ತಮ್ಮ ಒಳನೋಟಗಳನ್ನು ಹೇಳಿ, ಅದರಲ್ಲೂ ಮುಖ್ಯವಾಗಿ ನನಗೆ ಅಂಗದ ಕಾದಂಬರಿಯ ಬಗ್ಗೆ ಬಹಳ ವಿಸ್ತಾರವಾಗಿ ಮಾತಾಡಿದರು. ಬಹಳ ಖುಷಿಯಾಯಿತು. ಆ ಪುಟ್ಟ ಪೋರನ ಸಾಧನೆಯನ್ನು ಬಹಳ ಚೆನ್ನಾಗಿ ವಿವರಿಸಿದರು ಅವರು. ಅದರಲ್ಲಿ ಮು ಕೆಲವು ವಿಚ್ ಅದರಲ್ಲಿರುವಂತಹ ಕೆಲವು ಅಂಶಗಳನ್ನು ಉಲ್ಲೇಖಿಸಿ ಅವರು ಮಾತನಾಡಿದರು, ಒಳನೋಟಗಳನ್ನು ಹಂಚಿಕೊಂಡ್ರು ನಮ್ಮಲ್ಲಿ. ಹೀಗಾಗಿ ನಾನು ಅವರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಡಾಕ್ಟರ್ ಪ್ರದೀಪ್ ಬೇಲೂರು ಅವರು ಎರಡು ಕಾರಣಕ್ಕಾಗಿ ನಾನು ಅವರನ್ನು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಒಂದು, ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬಂದದ್ದು ಒಂದು, ಸ್ವತಃ ಸಾಹಿತಿಯಾಗಿ ಅವರು ರಾಮಾಯಣದ ಒಂದು ಪಾತ್ರ ಶತ್ರುಘ್ನನ ಕುರಿತಾಗಿ ಒಂದು ಕಾದಂಬರಿಯನ್ನು ಬರೆದಂಥವರು. ಹಾಗೆ ಒಂದು ಅಪರೂಪ ಒಂದು ಕಿರು ಪಾತ್ರವಾಗಿರುವಂಥ ಶತ್ರುಘ್ನ ಮೂಲ ಮಹಾಭಾರತದಲ್ಲಿ ಅದನ್ನು ಒಂದು ಕಾದಂಬರಿಗೆ ಆಗುವಷ್ಟು ವಿಸ್ತರಿಸಿ ಒಂದು ಕಾದಂಬರಿಯನ್ನು ರಚನೆ ಮಾಡಿರುವಾಗ ಅದೇ ಇನ್ಫ್ಲೂಯೆನ್ಸು ತಮ್ಮ ಪುತ್ರ ಪ್ರಣವ್ ಭಾರದ್ವಾಜನಿಗೂ ಅವರು ಉಂಟು ಮಾಡಿದ್ದಾರೆ. ಹೀಗಾಗಿ ಪ್ರಣವ್ ಭಾರದ್ವಾಜ್ ಇವತ್ತಿನ ದಿವಸ ಅಂಗದ ಅನ್ನುವ ಪಾತ್ರದ ಬಗೆಗೆ ಒಂದು ವಿಸ್ತೃತವಾದಂತಹ ಒಂದು ಕಾದಂಬರಿಯನ್ನು ರಚಿಸಬೇಕಾದ್ರೆ ಇವರು ನಿಜಕ್ಕೂ ಪ್ರೇರಣೆಯನ್ನು ನೀಡಿದ್ದಾರೆ. ಹೀಗಾಗಿ ಎರಡು ಕಾರಣಕ್ಕೆ ನಾನು ಏನಕ್ಕೆ ಕೃ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂದರೆ, ಒಂದು, ನಮ್ಮ ಕಾರ್ಯಕ್ರಮಕ್ಕೆ ಬಂದು ಅತಿಥಿಯಾಗಿ ಪಾಲ್ಗೊಂಡು ನಡೆಸ್ಕೊಟ್ಟಿದ್ದಾರೆ ಈ ಕಾರಣಕ್ಕೆ, ಮತ್ತು ಇನ್ನೊಂದು ಪ್ರಣಬ್ ಭಾರದ್ವಾಜನಂತಹ ಒಬ್ಬ ಪುಟ್ಟ ಸಾಹಿತಿಯನ್ನು ನಮ್ಮ ಸಾಹಿತ್ಯ ಲೋಕಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ, ಕಾಣಿಕೆಯಾಗಿ ಕೊಟ್ಟಿದ್ದಾರೆ. ಹೀಗಾಗಿ ನಾನು ಅವರು ಈ ಎರಡು ಕಾರಣಕ್ಕಾಗಿ ಅವರಿಗೆ ನನ್ನ ವಂದನೆಗಳನ್ನು ಅರ್ಪಿಸ್ತೇನೆ. ಅಂಗದ ಕಾದಂಬರಿಯ ಲೇಖಕ ಪ್ರಣವ್ ಭಾರದ್ವಾಜ್ ಬಹಳ ಚಿಕ್ಕ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನುವ ಪ ವಾಕ್ಯವನ್ನು ನಾವು ಕೇಳಿ ಕೇಳಿ ಕ್ಲೀಶೆ ಅನಿಸ್ಬಹುದು, ಆದರೆ ಇದು ನಿಜಕ್ಕೂ ಸತ್ಯ. ಅಷ್ಟು ಚಿಕ್ಕ ಪೋರ ಬಹಳ ಪ್ರಬುದ್ಧವಾದಂತಹ ಕಾದಂಬರಿಯನ್ನು ರಚಿಸಿದ್ದಾನೆ. ನಮಗೆ ಆ ಅಂಗದನ ಪಾತ್ರ ರಾಮಾಯಣದಲ್ಲಿ ಬಹಳ ಚಿಕ್ಕ ಪಾತ್ರ ಅದು. ಅದು ಇಷ್ಟು ನಾನೂ ಸ್ವತಃ ಒಬ್ಬಳು ಪುರಾಣದ ಕಥೆಗಳನ್ನೆಲ್ಲ ಈ ಆಧಾರವಾಗಿಟ್ಕೊಂಡು ಹಲವು ಮರು ನಿರೂಪಣೆಯ ಕಥೆಗಳನ್ನೆಲ್ಲ ರಚಿಸಿದ್ದೀನಿ ನಾನು. ಆದರೆ ನನಗೂ ಕೂಡ ಅದು ಒಂದು ಅಂತಹ ಒಂದು ಗಮನಾರ್ಹ ಪಾತ್ರ ಅಂತ ಇದುವರ ತನಕ ಅನಿಸಿರಲಿಲ್ಲ. ಆದರೆ ಪ್ರಣವ್ ಭಾರದ್ವಾಜ್ ಅದನ್ನು ಮಾಡಿ ತೋರಿಸಿದ್ದಾನೆ. ಈ ವಯಸ್ಸಿಗೆ ಪ್ರಬುದ್ಧವಾದಂಥ ಒಂದು ತನ್ನ ಆಲೋಚನೆಗಳನ್ನು, ಒಳತೋಟಿಗಳನ್ನು ತೋರಿಸಿ ಆ ಅಂಗದನ ಪಾತ್ರಕ್ಕೆ ಇರುವಂತಹ ಹಲವು ಆಯಾಮಗಳನ್ನು ಈ ಕಾದಂಬರಿಯಲ್ಲಿ ತೆರೆದಿಟ್ಟಿದ್ದಾನೆ. ಹೀಗಾಗಿ ನಾನು ಅವನ ಅವನ ಒಂದು ಪ್ರತಿಭೆಗೆ ನಾನು ಮಾರು ಹೋಗಿದ್ದೇನೆ. ಅವನು ಇವತ್ತಿನ ದಿವಸ ಇಲ್ಲಿ ಬಂದು ಕಾರ್ಯಕ್ರಮವನ್ನು ನಡೆಸ್ಕೊಟ್ ಕೊಟ್ಟಿರೋದಕ್ಕೆ ಅವನಿಗೆ ಧನ್ಯವಾದಗಳು. ಮತ್ತು ಪುಸ್ತಕ ಅವನ ಅಂತಹ ಒಂದು ಇದೊಂದು ಅಪರೂಪವಾದಂತಹ ಕೆಲಸ. ಅಷ್ಟು ಒಬ್ಬ ಚಿಕ್ಕ ವಯಸ್ಸಿನ ಕಾದಂಬರಿಕಾರನಿಗೆ ನಮ್ಮ ಪತ್ರಿಕೆ, ನಮ್ಮ ಪ್ರಕಾಶನದ ಮೂಲಕ ಒಂದು ಕೃತಿ ಬಿಡುಗಡೆ ಆಗ್ತಾ ಇದೆಯಲ್ಲ, ಅದು ನಿಜಕ್ಕೂ ಅಪರೂಪ. ಇಂಥದ್ದೊಂದು ಅವಕಾಶ ನಮ್ಮ ನಮ್ಮ ಹೆಮ್ಮೆಯ ಕಾಣಿಕೆ, ಉಪಾಸನಾ ಬುಕ್ಸ್ನ ದೃಷ್ಟಿಯಿಂದಲೂ ಹೆಮ್ಮೆಯ ಕಾಣಿಕೆ. ಹೀಗಾಗಿ ನಾನು ಪ್ರಣವ್ ಭಾರದ್ವಾಜನಿಗೆ ನನ್ನ ವಂದನೆಗಳನ್ನು ಸಲ್ಲಿಸ್ತೇನೆ ಹಾಗೂ ನನ್ನ ಆಶೀರ್ವಾದ ಕೂಡ ಆ ಪುಟ್ಟ ಪೋರನಿಗೆ ಇದೆ. ಭೈರಪ್ಪನವರೆಡೆಗೆ ನುಡಿ ಭಾವತಂತು ಕೃತಿಯಲ್ಲಿ ಪ್ರಕಟವಾಗಿರುವಂತಹ ಎಲ್ಲ ಲೇಖನಗಳ ಲೇಖಕರನ್ನು ಇಲ್ಲಿ ಸ್ಮರಿಸಿಕೊಳ್ಳೋದಕ್ಕೆ ಬಯಸ್ತೇನೆ. ಡಾಕ್ಟರ್ ಬರಗೂರು ರಾಮಚಂದ್ರಪ್ಪನವರು, ಡಾಕ್ಟರ್ ಬಿ ಆರ್ ಲಕ್ಷ್ಮಣರಾವ್ ಅವರು, ಡಾಕ್ಟರ್ ಬಿ ಜನಾರ್ದನ್ ಭಟ್, ಶ್ರೀ ನಿಡಸಾಲೆ ಪುಟ್ಟಸ್ವಾಮಿಯನವರು, ಶ್ರೀಮತಿ ಜಯಶ್ರೀ ದೇಶಪಾಂಡೆ ಅವರು, Shri Shashanka Parashara, professor G N Upadhya, Shrimati Vidyareddy, Shri Udayakumara Habbu, Shrimati Gayatri Raj, Shri Sa Harish, Shrimati Kala Bhagwat, Shrimati Girija Raj, Shrimati Malathi Mudakavi, Shrimati Kala Bhag Shailaja Kekanaje ಮೊದಲಾದವರೆಲ್ಲ ಈ ತಮ್ಮ ನುಡಿ ನಮನಗಳನ್ನು, ನಮನದ ಲೇಖನಗಳನ್ನು ಈ ಕೃತಿಗಾಗಿ ಕೊಟ್ಟಿದ್ದಾರೆ. ಇಲ್ಲಿ ಕೆಲವು ಲೇಖಕಗಳು ಲೇಖನಗಳು ಪತ್ರಿಕೆಗಳಲ್ಲಿ ಪ್ರಕಟವಾಗಿದ್ದವು. ನಾನು ಇದನ್ನು ಪ್ರಕಟಿಸಬಹುದೇ ಈ ಪುಸ್ತಕದಲ್ಲಿ ಅಂತ ಕೇಳಿ ನಾನು ಅನುಮತಿ ತಗೊಂಡು ಕೂಡ ಪ್ರಕಟಿಸಿದ್ದೀನಿ. ಕೆಲವರಿಗೆ ನಾನೇ ಹೇಳಿ ಬರೆಸ್ಕೊಂಡು ಪಡೆದು ಈ ಕೃತಿಯಲ್ಲಿ ಪ್ರಕಟಿಸಿದ್ದೀನಿ. ಈ ಎಲ್ಲ ಲೇಖಕರಿಗೂ ನನ್ನ ವಂದನೆಗಳನ್ನು ಸಲ್ಲಿಸೋದಕ್ಕೆ ಬಯಸ್ತೀನಿ. ಹಾಗೆ ಈ ಕೃತಿ ಈ ಎರಡೂ ಕೃತಿಗಳನ್ನು ಅಂದವಾಗಿ ಮುದ್ರಿಸಿದಂತಹ ಲಕ್ಷ್ಮೀ ಮುದ್ರಣಾಲಯದ ಸಿಬ್ಬಂದಿಗೆ ನನ್ನ ನಮನಗಳು. ಹಾಗೆ ಒಟ್ಟಾರೆ ನನ್ನೆಲ್ಲ ಕೆಲಸ ಕಾರ್ಯಗಳಿಗೆ ನೆರವನ್ನು ನೀಡ್ತಾ ಬಂದಿರುವಂತಹ ನನ್ನ ಕುಟುಂಬ ವರ್ಗದ ಎಲ್ಲರಿಗೂ, ನನ್ನ ಸ್ನೇಹಿತರೆಲ್ಲರಿಗೂ, ಚಂದ್ರಶೇಖರ ಕುಲ್ಗಾಣ ನನ್ನ ಸಹೋದರ ಮಿತ್ರ, ಅವರಿಗೂ ನನ್ನ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.